Audio Jungle.
ಕರ್ನಾಟಕ ಬೆಳೆಗಾರರ ಸಂಘದ ವತಿಯಿಂದ ಬೆಳೆಗಾರರ ಬೃಹತ್ ಸಮಾವೇಶ ಹಾಗೂ ವಾರ್ಷಿಕ ಮಹಾಸಭೆಯನ್ನು ಸಕಲೇಶಪುರದಲ್ಲಿ ಡಿಸೆಂಬರ್ ಇಪ್ಪತ್ಮೂರರ ಸೋಮವಾರ ಹತ್ತು ಮೂವತ್ತಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ಕೆಜಿಎಫ್ ಅಧ್ಯಕ್ಷ ಡಾಕ್ಟರ್ ಎಚ್ ಕೆ ಮೋಹನ್ ಕುಮಾರ್ ಹೇಳಿದರು.
ಗುರುವಾರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ ಇಪ್ಪತ್ಮೂರರ ಸೋಮವಾರದಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕರ್ನಾಟಕ ಬೆಳೆಗಾರರ ಒಕ್ಕೂಟದ ವತಿಯಿಂದ ಬೆಳೆಗಾರರ ಬೃಹತ್ ಸಮಾವೇಶ ಮತ್ತು ವಾರ್ಷಿಕ ಮಹಾಸಭೆಯನ್ನು ಸಕಲೇಶಪುರದ ಎಪಿಎಂಸಿ ಮೈದಾನದ ಆವರಣದಲ್ಲಿ ನಡೆಸಲಾಗುವುದು ಎಂದರು. ಈ ಸಮಾವೇಶಕ್ಕೆ ಕೇಂದ್ರ ಸರ್ಕಾರದ ವಾಣಿಜ್ಯ ಸಚಿವರಾದ ಶ್ರೀ ಪಿಯೂಷ್ ಗೋಯಲ್ ರವರು, ಕೇಂದ್ರ ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿರವರು, ಕೇಂದ್ರ ರೈಲ್ವೆ ಸಚಿವಾಲಯದ ರಾಜ್ಯ ಸಚಿವರಾದ ಸೋಮಣ್ಣನವರು ಹಾಗೂ ರಾಜ್ಯ ಸರ್ಕಾರದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರು, ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆರವರು, ಸಹಕಾರಿ ಸಚಿವರು ಹಾಗೂ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣನವರು, ಪ್ರತಿಪಕ್ಷ ನಾಯಕರಾದ ಆರ್ ಅಶೋಕ್ ರವರು, ಸ್ಥಳೀಯ ಶಾಸಕರಾದ ಸಿಮೆಂಟ್ ಮಂಜುನಾಥ್ ರವರು, ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾದ ಶ್ರೇಯಸ್ ಪಟೇಲ್ ರವರು, ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿರವರು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದರಾದ ತೇಜಸ್ವಿ ಸೂರ್ಯರವರು ಹಾಗೂ ಕಾಫಿ ಬೆಳೆಯುವ ಪ್ರದೇಶಗಳ ಮಾನ್ಯ ಶಾಸಕರುಗಳು, ಮಾನ್ಯ ವಿಧಾನ ಪರಿಷತ್ ಸದಸ್ಯರುಗಳು, ಮಾನ್ಯ ಮಾಜಿ ಶಾಸಕರು, ಮಾನ್ಯ ಮಾಜಿ ವಿಧಾನ ಪರಿಷತ್ ಸದಸ್ಯರುಗಳು ಹಾಗೂ ಇತರ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಈ ಸಮಾವೇಶದಲ್ಲಿ ಕೃಷಿ ವಸ್ತು ಪ್ರದರ್ಶನ ಹೆಚ್ಚಿನ ಸಂಖ್ಯೆಯಲ್ಲಿರಲಿದೆ. ಈ ಸಮಾವೇಶದಲ್ಲಿ ಕಾಫಿ ಬೆಳೆಗಾರರ ಹಲವಾರು ವಿಚಾರಗಳು ಮಂಡನೆ ಆಗಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಾಫಿ ಬೆಳೆಗಾರರು, ಮಹಿಳಾ ಬೆಳೆಗಾರರು ಮತ್ತು ಪತ್ರಿಕಾ ಮಾಧ್ಯಮದವರು ಈ ಸಮಾವೇಶಕ್ಕೆ ಭಾಗವಹಿಸಬೇಕಾಗಿ ಮಾಧ್ಯಮಗೋಷ್ಠಿಯ ಮೂಲಕ ಆಹ್ವಾನಿಸಿದರು.
ಮಂತ್ರಿ ಇರ್ಬೋದು, ಫಾರೆಸ್ಟ್ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಇವರೆಲ್ಲರಿಗೂ ಸಂಬಂಧಿಸಿದಂತೆ ನಮ್ಮ ಬೆಳೆಗಾರರಿಗೆ ಹಲವಾರು ಸಮಸ್ಯೆಗಳಿದ್ದಾವೆ. ಇವತ್ತೀಗಾಗಲೇ ನಿಮಗೆ ಗೊತ್ತಿದೆ, ನಮಗೆ ಅತ್ಯಂತ ಸಮಸ್ಯೆಗಳಂತಹ ಇದ್ರೂ ಕೂಡ N D R F fund ಇಂದ ಕಡಿಮೆ ಹಣ ಬರ್ತಾ ಇದೆ. ಆ ಒಂದು ಉದ್ದೇಶದಿಂದ ಕರ್ನಾಟಕ ಫೆಡರೇಷನ್ ಇವತ್ತು ಎನ್ ಡಿ ಆರ್ ಎಫ್ ಪರಿಹಾರ ಹಣದ ಮೊತ್ತವನ್ನ ಜಾಸ್ತಿ ಮಾಡಬೇಕು. ಹಾಗೆ ಏನು ಎರಡೂವರೆ ಹೆಕ್ಟೇರ್ಗೆ ಮಾತ್ರ ಇವತ್ತು ಪರಿಹಾರ ನೀಡ್ತಿದೆ, ಅದನ್ನ ಹತ್ತು ಹೆಕ್ಟೇರ್ಗೆ ವಿಸ್ತಾರ ಮಾಡಬೇಕು ಅಂತ ಕೇಳ್ಕೊಂಡಿದೆ. ಇವೆಲ್ಲವನ್ನು ಕೂಡ ನಮ್ಮ ರೈತರುಗಳು ಎಲ್ಲರೂ ಕೂಡ ಸೇರಿದ್ರೆ ಇವತ್ತು ರೈತರಿಗೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ರೈತರು ಹೆಚ್ಚು ಜನ ಸೇರಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ರೆ ರೈತರ ಸಮಸ್ಯೆಗಳಿಗೆ ಒಂದು ಪರಿಹಾರ ಮಾಡೋ ನಿಟ್ಟಿನಲ್ಲಿ ಮಂತ್ರಿಗಳು ಯೋಚಿಸ್ತಾರೆ. ಹಾಗಾಗಿ ಈ ಮೂಲಕ ಕೇಳ್ಕೊಳ್ಳೋದೇನಂದ್ರೆ, ಇವತ್ತೇನು ಕರ್ನಾಟಕ ಬೆಳೆಗಾರ ಒಕ್ಕೂಟ ಇವತ್ತು ಒಂದು ಕಾರ್ಯಕ್ರಮ ಮಾಡಿಕೊಂಡಿದೆ, ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಸೇರಿ ಏನು ರೈತರಿಗೆ ಇಷ್ಟೆಲ್ಲ ತೊಂದರೆ ಆಯ್ತಿದೆ ಅದನ್ನ ಮಂತ್ರಿಗಳ ಮುಂದೆ ಹೇಳ್ಕೊಳ್ಳೋದ್ರ ಮೂಲಕ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅಂತ ಈ ಮೂಲಕ ಕೇಳ್ತಾರೆ.
ಆ, ಇನ್ನೂ ಕೆಲವು ಅಡೆತಡೆಗಳು ಇದೆ ಅದರಲ್ಲಿ. ಡೀಮ್ಡ್ ಫಾರೆಸ್ಟ್ ಮತ್ತು ಸೆಕ್ಷನ್ ಫೋರ್ ಇವೆಲ್ಲ ಒಂದು ಸರ್ಕಾರ ಇದೆ. ಹಿಂದಿನ ಸರ್ಕಾರದವರು ಅದನ್ನ ನೀವು ರೆವಿನ್ಯೂ ಇಂದ ಹೊರಗಿಟ್ಟು, ಆಗ ಅರಣ್ಯ ಇದರಿಂದ ಹೊರಗಿಟ್ಟು ರೆವಿನ್ಯೂದಲ್ಲಿ ನಾವು ವಾಪಸ್ ತಗೊಳ್ತೀವಿ ಆರು ಲಕ್ಷ ಎಕರೆ ಅಂತ ಅಶೋಕ್ ಅವ್ರು ಹೇಳಿದ್ರು. ಆ ನಿಟ್ಟಿನಲ್ಲಿ ಅವ್ರನ್ನೂ ಕೂಡ ಕರೆಸ್ತಾ ಇದೀವಿ. ಎಲ್ಲರೂ ಒಂದೇ ವೇ- ವೇದಿಕೆಯಲ್ಲಿ ಇರ್ತಕ್ಕಂಥ ಸಂದರ್ಭ ಇರೋದ್ರಿಂದ ಎಲ್ಲರೂ ಕೂಡ ಆ ಸಮಸ್ಯೆಯನ್ನು ಪರ ಪರಿಹಾರ ಮಾಡೋದ್ರಲ್ಲಿ ಒಂದು ಪ್ರಯತ್ನ ಪಡ್ತಾರೆ ಅಂತ ನಮ್ಮ ಆಶಾಭಾವನೆ ಇಟ್ಕೊಂಡಿದ್ದೀವಿ. ಇದೆಲ್ಲದಕ್ಕೂ ಬಹಳ ಮುಖ್ಯವಾಗಿ ಜನಸಂಖ್ಯೆ ನಮ್ಮ ತೋ- ತೋರಿಸ್ಬೇಕು. ನಾವು ಜನಗಳ ಒಂದು ಬಲವನ್ನು ತೋರಿಸಿದ್ರೆ, ಅವತ್ತೊಂದು ಐದರಿಂದ ಆರು ಸಾವಿರ ಜನಕ್ಕೆ ಮೇಲ್ಪಟ್ಟು ನಾವು ಜನ ಸೋ- ತೋರಿಸಿದ್ರೆ ಅವತ್ತು ಯಾ- ಅವ್ರಿಗೆ ಮಂತ್ರಿಗಳು ಕೂಡ ಮನವರಿಕೆ ಆಗಿ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡೋದಕ್ಕೆ ಒಂದು ಪ್ರಯತ್ನ ಪಡ್ತಾರೆ ಅಂತೇಳಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ನಾವು ಎಲ್ಲ ಬೆಳೆಗಾರ ಬಂಧುಗಳಲ್ಲಿ, ಆ, ಇತರೆ ಜನಗಳಲ್ಲೂ ಕೂಡ ನಾವು ಕೇಳ್ಕೊಳ್ಳೋದಂತಂದ್ರೆ, ಅವತ್ತಿನ ಸ- ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಕಾರ್ಯಕ್ರಮ ಹತ್ತುವರೆಗೆ ಸರಿಯಾಗಿ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನ ಊಟದ ವ್ಯವಸ್ಥೆನೂ ಕೂಡ ಇದೆ, ಆ, ಕಾಫಿ ತಿಂಡಿಗಳಿದೆ, ಮತ್ತೆ ಆ, ಕೃಷಿ ಯಂತ್ರೋಪಕರಣಗಳು ಅವು ಕೂಡ ಪ್ರದರ್ಶನ ಇದೆ. ಅದನ್ನೆಲ್ಲ ಮಾಹಿತಿ ತಗೊಂಡು ಜನಗಳು, ಬೆಳೆಗಾರರು ಸ್ವಲ್ಪ ನಮ್ಮ ಆ, ಸಮಾರಂಭವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಈ ಒಂದು ತಾಲೂಕು ಕ್ಷೇತ್ರಕ್ಕೆ ಆ, ಇದು ಕೇಂದ್ರ ಸರ್ಕಾರದಿಂದ, ಅದು ವಾಣಿಜ್ಯ ಇಲಾಖೆಯಿಂದ ವಾಣಿಜ್ಯ ಸಚಿವರು ಬರ್ತಾ ಇರೋದು ಒಂದು ವಿಶೇಷವಾದ ಆ, ನಮಗೆ ಆ, ಅದು ಒಂದು ವಿಶೇಷವಾದ ಸಮಾವೇಶ ಅಂತಲೇ ಹೇಳಬೇಕಾಗುತ್ತೆ. ಹಾಗಾಗಿ ಇದರಲ್ಲಿ ಯಾರು ತಪ್ಪದೆ ಕಾಫಿ ಬೆಳೆಗಾರರು ಇದರಲ್ಲಿ ಪಾಲ್ಗೊಂಡು ಸ- ನಮ್ಮ ವಾಣಿಜ್ಯ ಸಚಿವಾಲಯದ ಕೃಷಿ ಆ, ವಸ್ತು ಪ್ರದರ್ಶನವನ್ನು ಅವರು ಉದ್ಘಾಟನೆ ಮಾಡ್ತಾರೆ. ಅದರಲ್ಲಿ ಅವರು ಏನು ಕಾಫಿ ಬೆಳೆಗಾರರಿಗೆ ಮಾಹಿತಿ ಕೊಡ್ತಾರೆ ಮತ್ತು ಕಾಫಿ ಉದ್ಯಮ ಹೇಗೆ ಮುಂದುವರಿಬೇಕು ಅಂತ ಹೇಳ್ತಾರೆ. ಅದನ್ನು ನಾವೆಲ್ಲ ತಿಳ್ಕೊಂಡು ಪರಿಪಾಲಿಸಿದರೆ ಮತ್ತು ಏನು ನಮ್ಮ ಸಮಸ್ಯೆಗಳಿದೆ ಅದನ್ನೆಲ್ಲ ನಾವು ಅಲ್ಲಿ ನಮ್ಮ ನಾ- ಕರ್ನಾಟಕ ಬೆಳೆಗಾರ ಒಕ್ಕೂಟದಿಂದ ತಿಳಿಯಬಯಸ್ತೇವೆ ಮಂತ್ರಿಗಳಿಗೆ. ಅದಕ್ಕೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಅನುಕೂಲ ಆಗುತ್ತೆ. ಹೆಚ್ಚಿನ ಸಂಖ್ಯೆ ನಾವು ತೋರಿಸಿದರೆ ನಮ್ಮ ಕಾಫಿ ಬೆಳೆಗಾರರ ಶಕ್ತಿ ಏನು ಮತ್ತು ನಾವು ದೇಶಕ್ಕೆ ಏನು ಕೊಡುಗೆ ಕೊಡ್ತಾ ಇದ್ದೀವಿ ಅದನ್ನೆಲ್ಲನೂ ಹೇಳಲಿಕ್ಕೆ ಒಂದು ದೊಡ್ಡ ಅವಕಾಶ ಇದೆ. ಇದನ್ನು ಯಾರು ಕಳ್ಕೊಳ್ಬಾರ್ದು. ಪ್ರತಿಯೊಬ್ಬರು ಇದರಲ್ಲಿ ಭಾಗಿಯಾಗಿ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಸಭೆಯನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲರಲ್ಲೂ ಮನವಿ ಮಾಡ್ತೇನೆ.
ಈ ಸಂದರ್ಭದಲ್ಲಿ ಕೆಜಿಎಫ್ ಪ್ರಧಾನ ಕಾರ್ಯದರ್ಶಿ ಕೆಬಿ ಕೃಷ್ಣಪ್ಪ, ಎಚ್ಡಿಪಿಎ ಅಧ್ಯಕ್ಷರಾದ ಪರಮೇಶ್, ಕಾರ್ಯದರ್ಶಿ ಲೋಹಿತ್ ಕೌಡಳ್ಳಿ, ಕೆಜಿಎಫ್ ಉಪಾಧ್ಯಕ್ಷ ಬೆಕ್ಕನಹಳ್ಳಿ ನಾಗರಾಜ್, ಕೆಜಿಎಫ್ ಸಂಘಟನಾ ಕಾರ್ಯದರ್ಶಿ ಎಎನ್ ನಾಗರಾಜ್, ಎಂಎಚ್ ಪ್ರಕಾಶ್, ಯತೀಶ್ ಉಪಸ್ಥಿತರಿದ್ದರು. M B Umesh, TV forty six Malenadu news, Sakleshpur.